ಅವನಿ ಶೃಂಗೇರಿ ಶಂಕರ ಮಠದಲ್ಲಿ ವೃಷಭವಾಹಿನಿ ದೇವಿಯ ಅದ್ಭುತ ಅಲಂಕಾರ. ನವರಾತ್ರಿ ಉತ್ಸವದ ಅಂಗವಾಗಿ ನಗರದ ಪ್ರತಿಷ್ಠಿತ ಅವನಿ ಶೃಂಗೇರಿ ಶಂಕರ ಮಠದಲ್ಲಿ ಇಂದು ದೇವಿಯ ವಿಶಿಷ್ಟವಾದ ವೃಷಭವಾಹಿನಿ ಅಲಂಕಾರ ಭಕ್ತರ ಗಮನ ಸೆಳೆದಿದೆ. ಶ್ರೀ ಶಾರದಾಂಬೆಯನ್ನ ಪವಿತ್ರ ವೃಷಭ ವಾಹನದ ಮೇಲೆ ಅಲಂಕರಿಸಿ ಆಕೆಯನ್ನ ಶಕ್ತಿ, ಧೈರ್ಯ ಹಾಗೂ ಧರ್ಮದ ಸಂಕೇತವಾಗಿ ಪ್ರತಿನಿಧಿಸಲಾಯಿತು. ಈ ಅಲಂಕಾರದೊಂದಿಗೆ ದೇವಿಯ ದಿವ್ಯ ತೇಜಸ್ಸು ಭಕ್ತರನ್ನ ಆಕರ್ಷಿಸುತ್ತಿದ್ದು, ನೂರಾರು ಭಕ್ತರು ದೇವಿಯ ದಿವ್ಯ ದರ್ಶನಕ್ಕಾಗಿ ಮಠಕ್ಕೆ ಹರಿದು ಬಂದಿದ್ದಾರೆ. ದೇವಿಗೆ ವಿಶೇಷ ಅಭಿಷೇಕ, ಪಂಚಾಮೃತ ಸೇವೆ, ಹೂವಿನ ಅಲಂಕಾರ, ವೇದ ಪಠಣದ ಮೂಲಕ ದೇವಿಯ ಆರಾಧನೆಯನ್ನು ನೆರವೇರಿಸಲಾಗಿದೆ. ಸಂಧ್ಯಾರತಿಯ ವೇಳೆಗೆ ಮಠದಲ್ಲಿ ಶಾಂತಿ, ಶ್ರದ್ಧೆ ಹಾಗೂ ಭಕ್ತಿ ತುಂಬಿದ ವಾತಾವರಣ ಮನೆ ಮಾಡಿತ್ತು. ವೃಷಭ ವಾಹಿನಿಯಾಗಿ ಅಲಂಕರಿಸಿದ ದೇವಿಯ ಈ ದಿವ್ಯ ರೂಪ ನವರಾತ್ರಿಯ ಆಚರಣೆಗೆ ಅರ್ಥಪೂರ್ಣತೆ ನೀಡಿದಂತೆ ಕಾಣುತ್ತಿದೆ. ಭಕ್ತರ ನಂಬಿಕೆಗೆ ಸ್ಪಂದಿಸುತ್ತಿರುವ ಅವನಿ ಶೃಂಗೇರಿ ಶಂಕರ ಮಠ ನಿತ್ಯ ಭಕ್ತ ಸಾಗರದಂತೆ ಪರಿವರ್ತಿತವಾಗಿದೆ. ಸಮರ್ಥ್ ಕಾಟ್ವೆ, ಬೆಂಗಳೂರು.